Hello everyone, welcome back to my channel. ಇವತ್ತು ನಾನು ಸೂಪರ್ ಡೂಪರ್ ಆದ ನಮ್ಮ ಅಡುಗೆ ಮನೆಯಲ್ಲಿ ಪ್ರತಿನಿತ್ಯ ಅಡುಗೆಯಲ್ಲಿ ಯೂಸ್ ಮಾಡುವ ಒಂದು ಸೂಪರ್ ಫೇಸ್ ಪ್ಯಾಕನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಅರಿಶಿನದಿಂದ ಯಾವ ರೀತಿ ನಾವು ನಮ್ಮ ಫೇಸ್ನಲ್ಲಿರುವ ಟ್ಯಾನನ್ನು ಕಡಿಮೆ ಮಾಡ್ಕೊಳ್ಬಹುದು, ಕುತ್ತಿಗೆಯ ಸುತ್ತಮುತ್ತಲಿರುವ ಕಪ್ಪು ಭಾಗವನ್ನು ಕಡಿಮೆ ಮಾಡ್ಕೊಳ್ಬಹುದು ಮತ್ತು ಪಿಂಪಲ್ಸ್ನಿಂದ ನಮ್ಮ ಫೇಸ್ ಮೇಲೆ ಇರುವ ಎಲ್ಲ ಕಲೆಗಳನ್ನು ಯಾವ ರೀತಿ ನಾವು ಕಡಿಮೆ ಮಾಡ್ಕೊಳ್ಬಹುದು, ವಿಂಟರ್ನಲ್ಲಿ ನಮ್ಮ ತ್ವಚೆ ಹೊಡೆಯುತ್ತಿರುವ ಅದನ್ನು ಸಹ ನಾವು ಕಡಿಮೆ ಮಾಡಿಕೊಳ್ಬಹುದು. ಬನ್ನಿ ಈಗ ನಾವು ಆ ಫೇಸ್ ಪ್ಯಾಕನ್ನು ತಯಾರು ಮಾಡ್ಕೊಳ್ಳೋಣ. ಫಸ್ಟ್ಗೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನವನ್ನು ತೆಗೆದುಕೊಂಡಿದ್ದೀನಿ. ನಂತರ ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಹನಿ, ನಂತರ ಅದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಫೇಸ್ ಪ್ಯಾಕನ್ನು ನಾವು ಫೇಸ್ ಮೇಲೆ ಅಪ್ಲೈ ಮಾಡಿಕೊಳ್ಳುವುದಕ್ಕಿಂತ ಮುಂಚೆ ನಾವು ಫೇಸನ್ನು ಚೆನ್ನಾಗಿ ತೊಳೆದುಕೊಂಡೇ ನಂತರ ಅಪ್ಲೈ ಮಾಡ್ಕೊಳ್ಬೇಕು. ಇದನ್ನು ನಾನು ಬೆರಳಿನ ಸಹಾಯದಿಂದಲೇ ನಾನು ನನ್ನ ಫೇಸ್ ಮೇಲೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬ್ರಷ್ ಇದ್ದರೆ ಬ್ರಷಿನ ಸಹಾಯದಿಂದ ಕೂಡ ಅಪ್ಲೈ ಮಾಡ್ಕೊಳ್ಬಹುದು. ಅರಿಶಿನ ಮತ್ತು ಹನಿ ನಮ್ಮ ತ್ವಚೆಯನ್ನು ಕಾಂತಿಯುತವಾಗಿ ಮತ್ತು ಸುಂದರವಾಗಿ ಮಾಡುತ್ತದೆ. ನಮ್ಮ ತ್ವಚೆಗೆ ಒಂದು ಕಲರ್ ಕೂಡ, ಲೈಟಿಂಗ್ ಕಲರ್ ಕೂಡ ಕೊಡುತ್ತೆ. ಈ ಫೇಸ್ ಪ್ಯಾಕ್ ನಾವು ಡೈಲಿ ಯೂಸ್ ಮಾಡುವುದರಿಂದ ನಮ್ಮ ಸ್ಕಿನ್ ಟೋನ್ ತುಂಬಾ ಚೆನ್ನಾಗಿ ಆಗುತ್ತಾ ಹೋಗುತ್ತೆ. ನಮ್ಮ ಸ್ಕಿನ್ ಕಲರ್ ಕೂಡ ಚೇಂಜ್ ಆಗುತ್ತಾ ಹೋಗುತ್ತೆ. ನಮ್ಮ ಫೇಸ್ ಮೇಲೆ ಇರುವ ಟ್ಯಾನ್ ಕೂಡ ಕಡಿಮೆ ಆಗುತ್ತೆ ಮತ್ತು ಪಿಂಪಲ್ಗಳಿಂದ ಉಳಿದಿರುವ ಎಲ್ಲ ಕಲೆಗಳು ಸಹ ಕಡಿಮೆ ಆಗುತ್ತಾ ಹೋಗುತ್ತೆ. ಈ ಫೇಸ್ ಪ್ಯಾಕನ್ನು ನಾನು ಕುತ್ತಿಗೆಯ ಭಾಗದಲ್ಲಿಯೂ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಕುತ್ತಿಗೆ ಭಾಗದಲ್ಲಿರುವ ಎಲ್ಲ ಕಪ್ಪು ಕಲೆಯನ್ನು ತೆಗೆಯಲು ತುಂಬಾ ಹೆಲ್ಪ್ ಮಾಡುತ್ತೆ. ಅರಿಶಿನ ಮತ್ತು ಹನಿ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡಲು ಮತ್ತು ನಮ್ಮ ಸ್ಕಿನ್ ವೈಟಿಂಗ್ಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅರಿಶಿನ ಎಲ್ಲರ ಮನೆಯಲ್ಲಿ ಅಂತೂ ಇದ್ದೇ ಇರುತ್ತೆ. ನಾವು ಯಾಕೆ ಮಾರ್ಕೆಟಿಗೆ ಹೋಗಿ ಹಣ ಖರ್ಚು ಮಾಡಿ ನಾವು ಫೇಸ್ಗೆ ಯಾವುದೇ ಕೆಮಿಕಲ್ ಯುಕ್ತ ಪ್ರಾಡಕ್ಟ್ಸ್ಗಳನ್ನು ಪರ್ಚೇಸ್ ಮಾಡಿ ನಂತರ ನಮ್ಮ ಫೇಸ್ಗೆ ಅಪ್ಲೈ ಮಾಡಿ ನಂತರ ಆಗುವ ಹಾನಿಗಳಿಗಿಂತ ನಾವು ಇದೇ ನಮಗೆ ಒಳ್ಳೆಯ ಸೇಫೆಸ್ಟ್ ಫೇಸ್ ಪ್ಯಾಕ್ ಅಂತಲೂ ಹೇಳ್ಬೋದು. ಏಕೆಂದರೆ ಎಲ್ಲ ವಸ್ತುಗಳು ಮನೆಯಲ್ಲಿಯೇ ಇರುತ್ತೆ ಮತ್ತು ಯಾವುದೇ ಕೂಡ ಹಾನಿಕಾರಕವೂ ಅಲ್ಲ. ನಂತರ ಇದನ್ನು ನಾನು ಹಾಗೆ ಸ್ಕ್ರಬ್ ರೀತಿಯಲ್ಲಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಕೈಗೆ ಸ್ವಲ್ಪ ನೀರನ್ನು ಹಚ್ಚಿ ನಂತರ ಫೇಸ್ಗೆ ಸ್ಕ್ರಬ್ ಮಾಡಿಕೊಂಡು ನಂತರ ಇದನ್ನು ನಾನು ತಣ್ಣೀರಿನಿಂದಲೇ ವಾಶ್ ಮಾಡ್ಕೊಳ್ತೀನಿ. ಹೀಗೆ ಮಾಡುವುದರಿಂದ ನಮ್ಮ ಫೇಸ್ನಲ್ಲಿರುವ ಎಲ್ಲ ಕೊಳಕು ಮತ್ತು ಸೋಂಕುಗಳು ಇದ್ದರೆ ಕೂಡ ರಿಮೂವ್ ಆಗಲು ಸಹಾಯವಾಗುತ್ತದೆ. ಈಗ ನಾನು ವಾಶ್ ಮಾಡಿಕೊಂಡಾಯಿತು. ನೋಡ್ತಾ ಇರ್ಬೋದು, ಫೇಸ್ಗೆ ಒಂದು ಗ್ಲೋ ಈಗಲೇ ಕಾಣ್ತಾ ಇದೆ. ಈ ಫೇಸ್ ಪ್ಯಾಕ್ ನನಗೆ ತುಂಬಾ ಇಷ್ಟ. ನಾನು ವಾರಕ್ಕೆ ಎರಡು ಸಲ ಆದರೂ ಯೂಸ್ ಮಾಡ್ತೀನಿ. ನೀವು ಟ್ರೈ ಮಾಡಿ ನೋಡಿ. ಮನೆಯಲ್ಲಿಯೇ ಸಿಗುವಂತಹ ವಸ್ತುಗಳಿಂದಲೇ ನಾನು ಈ ಫೇಸ್ ಪ್ಯಾಕನ್ನು ತಯಾರು ಮಾಡಿದ್ದೆ. ಯಾವುದೇ ಕೂಡ ಹಾನಿ ಇಲ್ಲ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಲ್ಲಿರುವ ಬೆಲ್ ಬಟನನ್ನು ಹಿಟ್ ಮಾಡುವುದನ್ನು ಮರೆಯಬೇಡಿ. ಬಾಯ್.